ಶ್ರೀಕೃಷ್ಣ ವಂದೇ ಜಗದ್ಗುರು. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಬಸವ ಜಯಂತಿಯ ಸಂದರ್ಭದಲ್ಲಿ ಹೊಸದಾಗಿ ಅಂದರೆ ನಾವು ಈಗಾಗಲೇ ಮನೆ ಮನೆಯಲ್ಲಿ ಶ್ರೀಕೃಷ್ಣ ಎಂಬ ಕಾರ್ಯಕ್ರಮವನ್ನು ಸುಮಾರು ಬೀದರ್ ನಗರದಲ್ಲಿ ಮತ್ತು ಸುತ್ತಮುತ್ತ ಭಾಗದಲ್ಲಿ ಐದುನೂರು ಸತ್ಸಂಗ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈಗ ಮತ್ತೆ ಈ ಬಸವ ಜಯಂತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಭ ಸಂದರ್ಭದಲ್ಲಿ ಮನೆ ಮನೆಯಲ್ಲಿ ಭಗವದ್ಗೀತೆ ಎಂಬ ಹೊಸ ಒಂದು ಕಾರ್ಯಕ್ರಮವನ್ನು ಆರಂಭವನ್ನು ಮಾಡಬೇಕಂಥೇಳಿ ಪರಮಾತ್ಮನ ಇಚ್ಛೆಯಂತೆ ಮಾಡ್ತಾ ಇದ್ದೇವೆ ಅಂತ ಒಂದು ಸಂದರ್ಭದಲ್ಲಿ ನಾನು ಇವತ್ತು ಏನು ಮಾಡ್ತಾ ಇದ್ದೇನೆ, ಭಗವದ್ಗೀತೆಯಲ್ಲಿ ವಿಶೇಷವಾಗಿ ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಏನು ಹೇಳ್ತಾನೆ ಭಗವಾನ್ ಶ್ರೀಕೃಷ್ಣ. ಯಾಕಂದರೆ ಭಗವಾನ್ ಭಗವಾನ್ ಕೃಷ್ಣ ಹೇಳ್ತಾನೆ, ಅದ್ ನಿನ್ನ ಕರ್ಮವನ್ನು ನೀನು ಮಾಡು, ಫಲವನ್ನು ಬಯಸಬೇಡ, ಫಲ ತಾನಾಗಿ ನಿನ್ನ ಕರ್ಮಕ್ಕೆ ಅನುಗುಣವಾಗಿ ಫಲವನ್ನು ಸಿಗುತ್ತದೆ ಅಂತ. ಹಾಗೆ ಬಸವಣ್ಣವರು ಕೂಡ ಹೇಳ್ತಾರೆ, ಕಾಯಕವೇ ಕೈಲಾಸ, ಕಾಯಕದಲ್ಲಿ ನಾವು ಪರಮಾತ್ಮನನ್ನು ಕಾಣಬೇಕು, ಎಂಥವನ್ನು ಕರ್ಮವನ್ನು ಮಾಡ್ತೇವೆ ಅಂಥ ಫಲವನ್ನು ಉಣ್ತೇವೆ. ಹಾಗಾಗಿ ಮಾವಿನ ಬೀಜವನ್ನು ಬಿತ್ತಿ ಮಾವಿನ ಫಲವನ್ನು ಸಿಗ್ತದೆ, ನಾವು ಬೇವಿನ ಬೀಜವನ್ನು ಬಿತ್ತಿದಾಗ ಬೇವಿನ ಫಲವನ್ನು ಸಿಗ್ತದೆ. ಹಾಗಾಗಿ ನಮ್ಮ ದಿನನಿತ್ಯದ ಕರ್ಮಗಳು, ನಮ್ಮ ದಿನನಿತ್ಯದ ಕಾಯಕವನ್ನು ಹೇಗಾಗಿರ್ಬೇಕು ಅಂದರೆ ಶುದ್ಧವಾಗಿರಬೇಕು. ಶುದ್ಧ ಇದ್ದಾಗ ಮಾತ್ರ ಮುಂದೆ ಫಲ ಒಳ್ಳೆ ಸಿಗಲು ಸಾಧ್ಯ ಆಗ್ತದೆ. ಕರ್ಮಾಣಿ ವಾಧಿಕಾರಸ್ಥೆ ಅಂತೇಳಿ ಭಗವಾನ್ ಹೇಳ್ತಾನೆ, ಫಲವನ್ನು ನಿರೀಕ್ಷಿಸಬೇಡ, ಫಲ ತಾನಾಗೇ ಸಿಗ್ತದೆ, ಮೊದಲೇ ನಾನು ಕೊಡ್ತೇನೆ ಎಂಬ ಭಾವನೆಯನ್ನು ಭಗವಾನ್ ಶ್ರೀಕೃಷ್ಣ ತಮ್ಮ ಭಗವದ್ಗೀತೆಯ ಸಂದೇಶದಲ್ಲಿ ಹೇಳಿದ್ದನ್ನು ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ಪ್ರತಿಯೊಂದು ಭಗವದ್ಗೀತೆಯ ಸಂದೇಶಗಳು ಏನವೇ ಅಮೃತವಾಣಿಗಳು, ಸ್ವರ್ಗದ ವಾಣಿಗಳು, ಸಾಕ್ಷಾತ್ ಪರಮಾತ್ಮ ಬೇರೆ ಬೇರೆ ರೂಪದಲ್ಲಿ ನಾವು ಅನುಸಾರವಾಗಿ ಕೇಳ್ತೇವೆ. ಆದರೆ ಇಲ್ಲಿ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ನೇರವಾಗಿ ತನ್ನ ಬಾಯಿಯಲ್ಲೇ, ಭಗವಾನ್ ಬಾಯಿಯಲ್ಲೇ ಉವಾಚ ಅಂದರೆ ಭಗವಾನನ ಹೃದಯದ ಅಂತರಂಗದ ಭಾವನೆಯಲ್ಲೇ ಮಾನವನ ಕಲ್ಯಾಣದ ಸಂದೇಶಗಳನ್ನು ಇವತ್ತು ನಾವು ಭಗವದ್ಗೀತೆಯಲ್ಲಿ ನಾವು ಕಾಣ್ತೇವೆ. ಹಾಗಾಗಿ ಭಗವದ್ಗೀತೆಯ ಸಂದೇಶಗಳು ಏನಾಗಿವೆಲ್ಲ ನೇರವಾಗಿ ಭಗವಾನಿನ ಭಗವಾನ್ ಶ್ರೀಕೃಷ್ಣ ಬಂದಂಥ ಸಂದೇಶಗಳು ಅಂದರೆ ಸಾಕ್ಷಾತ್ ಪರಮಾತ್ಮನೇ ನೇರವಾಗಿ ಸಮಾಜದ ಕಲ್ಯಾಣಕ್ಕಾಗಿ, ಮಾನವ ಕಲ್ಯಾಣಕ್ಕೆ ಕೊಟ್ಟಂಥ ಪ್ರತಿಯೊಂದು ಸಂದೇಶಗಳು ಇವತ್ತು ನಾವೇನು ಮಾಡ್ತೇವೆ ಅಂದರೆ ಭಗವದ್ಗೀತೆಯಲ್ಲಿ ಕಾಣ್ತೇವೆ. ಹಾಗಾಗಿ ಭಗವದ್ಗೀತೆ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ, ಪ್ರತಿಯೊಬ್ಬರ ಮನ ಮನದಲ್ಲಿ ಭಗವದ್ಗೀತೆಯನ್ನು ಇರಬೇಕಾಗಿದೆ, ಇಡಬೇಕಾಗಿದೆ. ಭಗವದ್ಗೀತೆ ಅದು ವಿಶೇಷವಾಗಿ ಮಕ್ಕಳಿಗೆ ಬಹಳಷ್ಟು ಮಹತ್ವವನ್ನು ತಿಳಿಸಬೇಕಾಗಿದೆ. ಯಾಕಂದರೆ ಭಗವದ್ಗೀತೆ ಇಲ್ಲದ ಮನೆ ಹಾಳು ಬಿದ್ದಂತೆ ಅಂತೇಳಿ ನಾವು ಸಾಮಾನ್ಯವಾಗಿ ನೋಡಬೇಕು. ಯಾಕಂದರೆ ಭಗವದ್ಗೀತೆ ಜೊತೆಗೆ ಮಹಾತ್ಮರ, ಅದು ಯಾವುದೇ ಮಹಾತ್ಮರು ಇರಲಿ ಗೊತ್ತಾ, ಜಗತ್ತಿನ ಮಹಾತ್ಮರ, ದಾರ್ಶನಿಕರ, ಸಂತರ, ಶರಣರ ವಿಚಾರಗಳನ್ನು ಇವತ್ತು ಮಕ್ಕಳಿಗೆ ತಿಳಿಸಬೇಕಾಗಿದೆ. ಹಾಗಾಗಿ ಮನೆಯಲ್ಲಿ ಮಹಾತ್ಮರ ಚರಿತ್ರೆಗಳನ್ನು, ಮಹಾತ್ಮರ ಜೀವನದ ಬದುಕನ್ನು, ಶರಣರ ಸಂದೇಶಗಳನ್ನು, ಅದ್ಭುತವಾದಂಥ ದಾಸರ ವಾಣಿಗಳನ್ನು ಮನೆಯನ್ನು ಏನಾಗ್ತದೆ, ಪವಿತ್ರವಾಗ್ತದೆ, ಶುದ್ಧ ಆಗ್ತದೆ. ಆವಾಗ ಶುದ್ಧ ಆದಾಗ, ಮನೆ ಶುದ್ಧ ಆದಾಗ ಮಕ್ಕಳು ಶುದ್ಧ ಆಗ್ತಾರೆ, ಮಕ್ಕಳು ಶುದ್ಧ ಆದಾಗ ಸಮಾಜ ಶುದ್ಧ ಆಗ್ತದೆ, ಸಮಾಜ ಶುದ್ಧ ಆದಾಗ ದೇಶ ಶುದ್ಧ ಆಗ್ತದೆ. ಇಲ್ಲ ಹೋದರೆ ಈ ಅನಾಗರಿಕರಾಗಿ ನಾವು ಮತ್ತೆ ಬಾಳಬೇಕಾಗ್ತದೆ, ಮಾ ಪ್ರಾಣಿಗಳಕ್ಕಿಂತ ಕೀಳಾಗಿ ಬರಬೇಕಾಗ್ತದೆ. ಬಸವಣ್ಣ ಹೇಳಿದ ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿ ಮತ್ತು ಪಕ್ಷಿಗಳಲ್ಲಿ. ಹಾಗಾಗಿ ಅಂಥ ಅದ್ಭುತವಾದಂಥ ಸಂದೇಶಗಳನ್ನು ನಾವು ಮೆಲುಕು ಹಾಕಬೇಕಾಗಿದೆ. ಕೇವಲ ಯಂತ್ರಜ್ಞಾನ ವಿಜ್ಞಾನಗಳಲ್ಲಿ ಮುಂದುವರಿದ ಸಾಲದ, ಅದ್ರ ಜೊತೆಗೆ ಆಧ್ಯಾತ್ಮಿಕದ ಭಾವನೆ ಮತ್ತು ಸತ್ಸಂಗದ ವಿಚಾರಗಳನ್ನು ಕೂಡ ನಾವು ಮೆಲುಕು ಹಾಕಿ ಚಿಂತನೆಯನ್ನು ಮಾಡುವಂಥ ಸಂದರ್ಭ ಬಹಳ ಅನಿವಾರ್ಯವಾಗಿದೆ. ಯಾಕಂದರೆ ಕಲಿಯುಗ ಇದೆ. ಕಲಿಯುಗದಲ್ಲಿ ನಮಗೆ ಬೇರೆ ಬೇರೆ ಮಾರ್ಗ ಕಡೆ ಹೆಚ್ಚು ಕರ ಹೋಗುವಂಥ ಒತ್ತಡಗಳು ಹೆಚ್ಚು, ಮಾನಸಿಕವಾಗಿ ಒತ್ತಡವನ್ನು ಬರ್ತದೆ. ಇವತ್ತು ಮೊಬೈಲ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಇವೆಲ್ಲ ಒತ್ತಡಗಳು ನಮ್ಗೆ ಏನು ಮಾಡ್ತದೆ, ಬೇರೆ ಕಡೆ ಕೆಟ್ಟ ಸಂದೇಶಗಳಿಗೆ ಕರ್ಕೊಂಡು ಹೋಗುವಂಥ ದಿನಮಾನಗಳಲ್ಲಿ ನಾವು ಒಳ್ಳೆ ಕಡೆ ಹೋಗಬೇಕಾದ್ರೆ ಮತ್ತೆ ನಾವು ಆಧ್ಯಾತ್ಮಿಕ ಮೊರೆ ಹೋಗಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಬಸವ ಜಯಂತಿಯ ಶುಭ ಸಂದರ್ಭದಲ್ಲಿ ಇವತ್ತು ಹತ್ತನೇ ತಾರೀಕಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಮತ್ತೆ ಮನೆ ಮನೆಯಲ್ಲಿ ಭಗವದ್ಗೀತೆ, घर घर में भगवान, घर घर में भगवत गीता के अभियान अब बीदर से शुरू कर रहा हूँ। और ये खाली अभियान इतने भी नहीं रहेगा और घर घर में बोल तो घर में और भगवत गीता की पठन करना है, भगवत गीता की विचार करना है, भगवत गीता के संदेश घर घर में पहुंच के अभी मानव कल्याण के लिए हम ऐसा काम करने की इच्छा करें। आज सुबह दिन है, इसलिए मैं Omprakash Dhadde मैं आज से आज शपथ लेता हूँ कि आज से हम स्टार्ट करेंगे भगवत गीता के बारे में, संदेश के बारे में, घर घर में भगवत गीता के अभियान आज से स्टार्ट करता हूँ। जय श्री कृष्ण।